ಇದೇ ತರ ಸಂಭ್ರಮ ಪಡ್ತಾ ಇದೆ. ಮತ್ತೆ ಕನ್ನಡದ ಸಂಭ್ರಮ ಕೂಡ ಲಂಡನ್ನಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಕನ್ನಡ ಅಲ್ಲಿ ಕೂಡ ಕನ್ನಡ ಹೀಗೆ ವಿರಾಜಮಾನ ಆಯಿತು, ಇದೇ ರೀತಿ ಸಂಭ್ರಮ ಆಯಿತು. ನಿಮ್ಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. Thank you.
Madam, ಜಾಗತಿಕ ಮಟ್ಟದಲ್ಲಿ ಕನ್ನಡದ ಪರವಾಗಿ ಹೋಗಿ ಮಾತಾಡೋದು ಎಷ್ಟು ಹಿರಿಮೆ ಅಂತ.
ಅದು ಅದ್ಭುತ ಅನುಭವ ಕಣ್ರಿ, ಅದನ್ನ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದು ತುಂಬಾ ಅಭಿಮಾನಪೂರ್ವಕಕ್ಕೆ ನನಗೆ ಏನು ಅಂತ ಹೇಳಿದ್ರೆ, ನಾನು ಒಂಟಿಯಾಗಿರ್ಲಿಲ್ಲ, ನನ್ನ ಕುಟುಂಬದ ಏಳೆಂಟು ಸದಸ್ಯರು ನನ್ನ ಜೊತೆ ಇದ್ರು. ಅಲ್ಲೂ ಹೀಗೆ ಗುಂಪುಗೂಡಿ ಒಟ್ಟಿಗೆ ಹೋಗ್ತಾ ಇದ್ವಿ. ಒಂಥರ ಕನ್ನಡನ ಎಲ್ಲ ಸೇರಿ ನಾವು ಎಲ್ಲ ರೆಪ್ರೆಸೆಂಟ್ ಮಾಡಿದ ಹಾಗೆ ಆಯ್ತು ಅದು ಜಾಗತಿಕ ಮಟ್ಟದಲ್ಲಿ. ಅದು ವಿಶಿಷ್ಟ ಅನುಭವ.
ನಮಗೆ ನಾವು ವಿಡಿಯೋದಲ್ಲಿ ನೋಡಿದ್ವಿ ಮೇಡಮ್, ಆ ಕ್ಷಣ ಬೂಕರ್ ಪ್ರಶಸ್ತಿ ನಿಮ್ಮ ಎದೆ ಹಣತೆ ಅಂದ್ರೆ ಹಾರ್ಟ್ ಲ್ಯಾಂಪ್ ಬಂದಾಗ ನೀವು ಎಷ್ಟು ಖುಷಿ ಪಟ್ರಿ ಅಂತ ನಾವು ವಿಡಿಯೋದಲ್ಲಿ ನೋಡಿದ್ವಿ.
ಹೌದು
ನೀವು ಜಿಗಿದಾಡ್ತಿದ್ರಿ, ಕುಣಿದಾಡ್ತಾ ಇದ್ರಿ.
ಹೌದು ಹೌದು ಎಲ್ಲ ನನ್ನ ಮಕ್ಕಳು ಜೊತೆಲಿ ಇದ್ದವರು ಎಲ್ಲ ಥೇಟ್ ಇಲ್ಲಿನ ಸ್ಟೈಲಲ್ಲೇ ಕುಣ್ದಾಡ್ಬಿಟ್ರು.
ಮತ್ತೆ ಸ್ಪೆಷಲಿ ದೀಪಾ ಬಸ್ತಿ ನಿಮ್ಮ ಟ್ರಾನ್ಸ್ಲೇಟರ್, ಅವ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್,
ಹೌದು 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 ಅವು ಆಕೆ ತುಂಬಾ ಟ್ಯಾಲೆಂಟೆಡ್ ಮಹಿಳೆ. ಆಕೆ ಪರಿಶ್ರಮ ಕೂಡ ಪಟ್ಟಿದ್ದಾರೆ, ಮತ್ತೆ ಆಕೆ ಚೆನ್ನಾಗಿ ಅನುವಾದ ಕೂಡ ಮಾಡಿದ್ದಾರೆ.
ನಾಡಿನಾದ್ಯಂತ ನಿಮಗೆ ಪ್ರಶಸ್ತಿ ಬಂದ ದಿನ ಯಾವ ಥರ ವಾತಾವರಣ ಇತ್ತು ಅಂತ ಇಲ್ಲಿ ನಾವು ನೋಡಿದ್ವಿ, ನಿಮ್ಗೆ ನೋಡೋಕ್ಕಾಗಿಲ್ಲ. ಏನು ಹೇಳ್ತೀರಿ ಕನ್ನಡಿಗರಿಗೆ, ಕ- ಕರ್ನಾಟಕಕ್ಕೆ ಅಂತ?
ನೋಡಕ್ಕಾಗ್ಲಿಲ್ಲ ನನಗೆ. ಏ ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಅದೇ ನನ್ನ ಶಕ್ತಿ, ಅದೇ ನನಗೆ ಬಹಳ ಹೆಚ್ಚಿನ ಒಂದು ಹಿರಿಮೆಯನ್ನು ಕೊಟ್ಟಿದ್ದು, ಧೈರ್ಯವನ್ನು ಕೊಟ್ಟಿದ್ದು. ಮತ್ತೆ ಆ ಮೂಲಕ ನಾನು ಮೊದಲು ಸ್ವಲ್ಪ ಹೆಸಿಟೆಂಟ್ ಆಗಿದ್ದೆ, ಅಂದ್ರೆ ನಾನು ಮೊದಲು ಸ್ವಲ್ಪ ಅಧೈರ್ಯದಿಂದ ಕೂಡಿದ್ದೆ. ಆದ್ರೆ ಇಷ್ಟೆಲ್ಲ ಕನ್ನಡಿಗರು ಆ, ಇಷ್ಟೊಂದು ಆಸೆ ಪಡ್ತಿರ್ಬೇಕಾದ್ರೆ, ಇಷ್ಟೇ ಇಷ್ಟೆಲ್ಲ ಬಯಸ್ತಾ ಇರ್ಬೇಕಾದ್ರೆ ಅದನ್ನ ಪಡೀಲೇಬೇಕು ಅನ್ನುವಂಥ ಒಂದು ದೃಢ ನಿಶ್ಚಯ ಕೂಡ ನನ್ನದಾಯ್ತು. ಅದು ಆಯ್ತು ಕೂಡ. That is A great.
ನಿಮ್ಮಿಂದ ಕರ್ನಾಟಕ ಸಾಹಿತ್ಯ ಇದೀಗ ಮತ್ತೊಂದು ಸ್ತರಕ್ಕೆ ತೇರ್ಗಡೆ ಹೊಂದಿರುವಂಥದ್ದು.
ಇಲ್ಲ ಇಲ್ಲ, ಸಾಹಿತ್ಯ, ಕನ್ನಡ ಸಾಹಿತ್ಯನೇ ತಾಯಿ.